Hi Amogh sir, ನೀವು ಭಾರತದ ರಿಚೆಸ್ಟ್ ಮ್ಯಾನ್. ನೀವು ಈ ಪ್ರೋಗ್ರಾಮಿಗೆ ಬರ್ತೀರಾ ಅಂತ ನಾನು ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ತುಂಬ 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 thanks ನೀವು ಬಂದಿದ್ದಕ್ಕೆ.
ಅಮೋಘ್, ನಿನಗೆ ಎಷ್ಟ್ ಸಲ ಹೇಳಿದೀನಿ ಆಫೀಸ್ ಕಡೆ ತಲೆ ಹಾಕ್ಬೇಡ ಅಂತ. ನೋಡು ಎಲ್ರು ಹೇಗ್ ಮಾತಾಡ್ಕೊಂಡ್ ನಗಾಡ್ತಾ ಇದಾರೆ ಅಂತ. ನಿಂಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ? ನೀನ್ ನಿಜ್ವಾಗ್ಲೂ ಗಂಡ್ಸ? ಮೂರೊತ್ತು ಪಾತ್ರೆ ತಿಕ್ಕೊಂಡು, ನೆಲ ಒರ್ಸ್ಕೊಂಡು, ಕಸ ಗುಡ್ಸ್ಕೊಂಡು, ಮುಸ್ರೆ ತಿಕ್ಕೊಂಡಿರ್ತೀಯಲ್ಲ, ನಿಂಗೇನು ಅನ್ಸಲ್ವಾ? ಹೊರಗೋಗಿ ದುಡ್ದು ನಾಲ್ಕ್ ಜನ ಮುಂದೆ ತಲೆ ಎತ್ಕೊಂಡು ಓಡಾಡೋದ್ ಯಾವಾಗ? ನಂಗಂತೂ ಎರಡ್ ವರ್ಷದಿಂದ ನಿನ್ ಜೊತೆ ಹೇಗೆ ಹೇಗೆ ಸಾಕಾಯ್ತು.
ಲೀಲಾ, ನಾನು ಬರ್ತೀನಿ.
ಹಾ? ಲೇ ಬಿಕಾರಿ, ನಿನ್ನಂತೋನು ಅಲ್ಲೆಲ್ಲ ಬರ್ಬಾರ್ದು. ನೀನೇನಿದ್ರು ಮನೇಲ್ ಬಾತ್ರೂಮ್ ಕ್ಲೀನ್ ಮಾಡ್ಕೊಂಡಿರಕ್ಕಷ್ಟೇ ಲಾಯಕ್ಕು.
ಇಪ್ಪತ್ತೈದು ವರ್ಷದ ಅಮೋಘ್ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದೆ ಬೀದಿ ಬೀದಿ ಸುತ್ತುತ್ತಿದ್ದಾಗ ಅವನಿಗೆ ಶ್ರೀಲೀಲಾಳ ಪರಿಚಯ ಆಗುತ್ತೆ. ಇಬ್ಬರ ನಡುವೆ ಸ್ನೇಹ ಬೆಳೆದು ಅದು ಪ್ರೇಮವಾಗಲು ತುಂಬಾ ಸಮಯ ಹಿಡಿಯುವುದಿಲ್ಲ. ಆದರೆ ಲೀಲಾಳ ತಾಯಿಗೆ ತನ್ನ ಮಗಳು ಒಬ್ಬ ಬೀದಿ ಭಿಕಾರಿಯನ್ನ ಮದುವೆ ಆಗೋದು ಇಷ್ಟವಿರೋದಿಲ್ಲ. ಹಾಗಾಗಿ ಈ ಮದುವೆ ಬೇಡ ಅಂತ ಮಗಳಿಗೆ ಬುದ್ಧಿ ಹೇಳ್ತಾರೆ. ಎಷ್ಟು ಹೇಳಿದ್ರು ಲೀಲಾ ಕೇಳೋದಿಲ್ಲ. ಅಮೋಘನನ್ನೇ ಮದುವೆ ಆಗ್ತೀನಿ ಅಂತ ಹಠ ಮಾಡಿ ಅವನನ್ನೇ ಮದುವೆ ಆಗ್ತಾಳೆ. ನಗರದ ಶ್ರೀಮಂತ ಬಿಸ್ನೆಸ್ ಮ್ಯಾನ್ ಗುರುರಾಜ್ ಅವರ ಹಿರಿ ಮಗಳಾಗಿದ್ಲು. ಸಕ್ಸಸ್ಫುಲ್ ಬಿಸ್ನೆಸ್ ವಿಮೆನ್ ಕೂಡ ಆಗಿದ್ಲು. ಅವಳ ಪ್ರತಿ ಹೆಜ್ಜೆನೂ ತುಂಬಾ ಯೋಚನೆ ಮಾಡಿಯೇ ಇಡ್ತಿದ್ಲು. ಆದ್ರೆ ಅವಳಿಂದ ಒಂದು ದೊಡ್ಡ ತಪ್ಪು ನಡೆದಿತ್ತು. ಗೊತ್ತಿಲ್ಲ ಅದೇನ್ ಯೋಚಿಸಿ ಆ ಭಿಕಾರಿ ಡೆಲಿವರಿ ಬಾಯ್ ಜೊತೆ ಮದುವೆ ಆದ್ಲು. ಎಲ್ಲಿಯ ಈ ಶ್ರೀಲೀಲಾ, ಎಲ್ಲಿಯ ಆ ಭಿಕಾರಿ ಅಮೋಘ್?
ಮೇಡಮ್, ತ್ರೀ ಫಿಫ್ಟಿ ಆಯಿತು.
Okay, keep the change.
ಲೀಲಾ ಗಂಡ ಅಮೋಘ್ ಒಬ್ಬ ಸೋಮಾರಿ ಮಾತ್ರ ಅಲ್ಲ, ಅಬ್ಬೆಪಾರಿಯೂ ಆಗಿದ್ದ. ಇವರಿಬ್ರಿಗೂ ಲವ್ ಮ್ಯಾರೇಜ್ ಆಗಿತ್ತು. ಆದ್ರೆ ಲೀಲಾ ಪರಿವಾರದವರು ಲೀಲಾ ಡಿಸಿಷನ್ ಇಂದ ತುಂಬಾ ಬೇಸರ ಪಡ್ಕೊಂಡಿದ್ರು.
ನೀನ್ ಯಾವತ್ತು ನಮ್ಮ ಮಾತನ್ನು ಧಿಕ್ಕರಿಸಿ ಈ ಬಿಕಾರಿನ ಮದುವೆ ಆದೆಯೋ ಅವತ್ತೇ ನಿನ್ಗೂ ಈ ಮನೆಗೂ ಇದ್ದ ಸಂಬಂಧ ಮುರಿದೋಯ್ತು. ಇಷ್ಟು ವರ್ಷ ಪ್ರೀತಿಯಿಂದ ಸಾಕಿದ್ ನಮ್ಗಿಂತ ಈ ಬಿಕಾರಿನೇ ಹೆಚ್ಚಾಗೋದಲ್ವಾ ನಿನ್ಗೆ? ಎತ್ತೋರ್ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಂದ್ಮೇಲೆ ಎಲ್ಲ ಮುಗ್ದೋಯ್ತು. ಇನ್ಯಾವತ್ತು ಈ ಮನೆ ಕಡೆ ತಲೆ ಹಾಕಿ ಮಲಗ್ಬೇಡ. Get out, get out from here.
Dad.
ತೆಗೆ.
ಲೀಲಾ ತಂದೆ ಅವರಿಬ್ರನ್ನ ತಮ್ಮ ಪರಿವಾರದಿಂದ ಹೊರಗೆ ಹಾಕಿದ್ರು. ಲೀಲಾಗೆ ಇದ್ರ ಬಗ್ಗೆ ಚಿಂತೆನೇ ಇರ್ಲಿಲ್ಲ. ಯಾಕಂದ್ರೆ ಅವಳು ಗೊತ್ತಿತ್ತು ತಾನು ಹೇಗೆ ಅಮೋಘನ್ ಜೊತೆ ಸೇರಿ ಹೊಸ ಜೀವನ ನಡೆಸೋದು, ಎಲ್ರ ಮುಂದೆ ತಲೆ ಎತ್ತಿ ಬದುಕೋದಂತ.
ಅಮೋಘ್, ನಾವಿಬ್ರು ಇವ್ರ ಮುಂದೆ ಚೆನ್ನಾಗ್ ಬದುಕ್ ತೋರ್ಸೋಣ.
ಆದ್ರೆ ಇಂಥ ಮಾತುಗಳೆಲ್ಲ ಸಿನಿಮಾದಲ್ಲಿ ಚೆನ್ನಾಗಿರುತ್ತೆ, ಅಸಲಿ ಜೀವನದಲ್ಲಿ ತುಂಬಾ ಕಷ್ಟ ಆಗಿರುತ್ತೆ. ಮದುವೆ ಆದ ಒಂದೆರಡು ವರ್ಷಗಳಲ್ಲೇ ಅವರ ಪ್ರೀತಿ ಕ್ಷೀಣಿಸ್ತಾ ಹೋಗಿತ್ತು. ಅದಕ್ಕೆ ಕಾರಣನೂ ಇತ್ತು. ಶ್ರೀಲೀಲಾ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ಲು. ಆ ಕಂಪನಿಯ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ ಕಾಂತೇಶ್ ತುಂಬಾ ಕೋಪಿಷ್ಠನಾಗಿದ್ದ. ಶ್ರೀಲೀಲಾಗೆ ಆ ಕಂಪನಿಯಲ್ಲಿ ವರ್ಕ್ ಮಾಡೋಕೆ ಇಷ್ಟನೇ ಇರ್ಲಿಲ್ಲ. ಆದ್ರೆ ಅಮೋಘ್ ಕೆಲಸ ಮಾಡದೇ ಇರೋದು, ಅಪ್ಪನ ಸಪೋರ್ಟ್ ಇಲ್ಲದೆ, ಅದು ಇಂಥ ದೊಡ್ಡ ಕಂಪನಿಲಿ ಶ್ರೀಲೀಲಾ ಕೆಲಸ ಗಿಟ್ಟಿಸ್ಕೊಂಡಿರೋದೇ ತುಂಬಾ ದೊಡ್ಡ ವಿಷಯವಾಗಿತ್ತು. ಅಷ್ಟೇ ಅಲ್ಲದೆ ಇಲ್ಲಿಗಿಂತ ಬೆಟರ್ ಸ್ಯಾಲ್ರಿ ಬೇರೆ ಕಡೆ ಸಿಗದೆ ಇರೋದ್ರಿಂದ ಎಲ್ಲವನ್ನ ಸಹಿಸಿಕೊಂಡು ಕೆಲಸ ನಿರ್ವಹಿಸ್ತಿದ್ಲು. ಆದ್ರೆ ತನಗೆ ಮದುವೆ ಆಗಿದೆ ಅಂತ ಆಫೀಸ್ನವ್ರಿಗೆ ಗೊತ್ತಿದ್ರು ಅಮೋಘ್ ನಿರುದ್ಯೋಗಿ ಆಗಿರೋದ್ರಿಂದ ಅವಮಾನ ಆಗ್ಬೋದು ಅನ್ನೋ ಕಾರಣಕ್ಕೆ ಆತನನ್ನ ಆಫೀಸ್ನಿಂದ ದೂರ ಇಟ್ಟಿದ್ಲು ಶ್ರೀಲೀಲಾ. ಹೀಗೊಂದು ದಿನ ಶ್ರೀಲೀಲಾ ಟಿಫನ್ ಬಾಕ್ಸ್ ಮರ್ತ್ ಬಂದಿದ್ಲು.
ಏಯ್, ಬೇಗ ಮೂಗು ಮುಚ್ಕೊಳ್ಳೋ, ಮೂಗು ಮುಚ್ಕೊಳ್ಳೋ. ಅಲ್ಲಿ ನೋಡು ಮುನ್ಸಿಪಾಲಿಟಿ ವ್ಯಾನು. ಯಪ್ಪ, ಇವನ ಆಫೀಸ್ ಹತ್ರ ಬಂದರೆ ಸಾಕು ಗಬ್ಬು ನಾತ.
ಅಮೋಘ್ ಆಕೆಯ ಆಫೀಸ್ಗೆ ಊಟ ಕೊಡಕ್ಕಂತ ಬಂದಾಗ ಅಲ್ಲಾದ ಅವಮಾನದಿಂದ ಲೀಲಾಗೆ ತೀರಾ ಬೇಸರವಾಯ್ತು.
ಶಿಟ್.
ಯಾರು ಸರ್ ಈ ಗೊಜ್ಜ ನನ್ನ ಮಗ? ನಮ್ಮ ಬ್ಯೂಟಿ ಕ್ವೀನ್ ಶ್ರೀಲೀಲಾ ಇಲ್ವಾ, ಅವಳ ಗಂಡ.
ಹೇಯ್, ಫಸ್ಟ್ ಬಾರೋ ನೀನ್ ಇಲ್ಲಿಂದ.
ಹೆಂಡತಿ ದುಡ್ಡೆಲ್ಲ ಬಿಟ್ಟಾಗಿ ತಿನ್ಕೊಂಡು ಬಿದ್ದಿರೋ ಭಿಖಾರಿ.
ಅಮೋಘ್, ನಿನಗೆ ಎಷ್ಟ್ ಸಲ ಹೇಳಿದೀನಿ ಆಫೀಸ್ ಕಡೆ ತಲೆ ಹಾಕ್ಬೇಡ ಅಂತ. ನೋಡು ಎಲ್ರು ಹೇಗ್ ಮಾತಾಡ್ಕೊಂಡ್ ನಗಾಡ್ತಾ ಇದಾರೆ ಅಂತ. ನಿಂಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ?
ಲೀಲಾ, ನೀನು ಲಂಚ್ ಬಾಕ್ಸ್ ಬಿಟ್ಟು ಬಂದಿದೆ, ಅದನ್ನು ಕೊಡೋಣ ಅಂತ ಬಂದೆ, ಅದು ತಪ್ಪಾ?
ತಪ್ಪು ಒಪ್ಪಿನ ಪ್ರಶ್ನೆ ಅಲ್ಲ. ನಾನೇನ್ ಒಂದು ಹೊತ್ತು ಊಟ ಮಾಡಿರ್ಲಿಲ್ಲ ಅಂದಿದ್ರೆ ಸತ್ತೋಗ್ತಾ ಇರ್ಲಿಲ್ಲ. ಅಟ್ಲೀಸ್ಟ್ ಒಳ್ಳೆ ಬಟ್ಟೆನಾರ ಹಾಕೋ ಬರ್ಬಾರ್ದಾ? ಥೂ.
ನನ್ನ ಆಫೀಸ್ ಸ್ಟಾಫ್ ಮುಂದೆ ಹೇಗ್ ತಲೆ ಎತ್ಕೊಂಡು ಓಡಾಡ್ಲಿ ಹೇಳು?
ಇದ್ರಿಂದ ಅಮೋಘನ್ಗೆ ತೀರಾ ನೋವಾಯ್ತು. ತನ್ನ ಹೆಂಡತಿ ಹಸಿವಿನಿಂದ ನರಳ್ತಾಳಲ್ಲ ಅಂತ ಊಟ ತಂದಿದ್ರೆ ಇಂಥ ಮಾತು ಕೇಳಬೇಕಾಯ್ತಲ್ಲ ಅಂತ ನೋವಿನಲ್ಲೇ ಅಲ್ಲಿಂದ ಹೊರಟ. ಹೀಗೆ ಎರಡು ವರ್ಷಗಳಲ್ಲೇ ಇವರಿಬ್ಬರ ಸಂಬಂಧ ಹಳಿ ತಪ್ಪಿರೋ ರೈಲಿನಂತಾಗಿತ್ತು. ಅಮೋಘ್ ಲೀಲಾ ಮೇಲೆ ಎಷ್ಟೇ ಪ್ರೀತಿ ತೋರಿಸ್ತಿದ್ರು ಲೀಲಾ ಅಮೋಘನಿಂದ ದೂರನೇ ಇರ್ತಿದ್ಲು. ಹೀಗೊಂದು ದಿನ ಶ್ರೀಲೀಲಾ ಆಫೀಸ್ಗೆ ಸ್ವಲ್ಪ ತಡವಾಗಿ ಬಂದಿದ್ಲು. ಆದ್ರೆ ಅಲ್ಲಿ ಸುಮಾರು ಜನ ವರ್ಕರ್ಸ್ ಹೊರಗ್ ನಿಂತ್ಕೊಂಡು ತಮ್ಮಲ್ಲೇ ಮಾತಾಡ್ಕೊಳ್ತಾ ಇದ್ರು. ಅವರೆಲ್ಲರನ್ನೂ ನೋಡಿದ ಶ್ರೀಲೀಲಾಗೆ ಸಮಥಿಂಗ್ is wrong ಅಂತ ಅನಿಸ್ತು. ಅಲ್ಲೇ ಗಾಬ್ರಿಯಲ್ಲಿ ನಿಂತಿದ್ದ ಆಕೆಯ ಫ್ರೆಂಡ್ ಕಾವ್ಯ ಹತ್ರ ಹೋಗಿ,
ಕಾವ್ಯ, ಯಾಕೆಲ್ರೂ ಹೀಗ್ ಗಾಬರಿಯಾಗಿ ನಿಂತಿದ್ದೀರಾ? Any problem?
Shri, Kanti sir ತುಂಬಾ ಕೋಪ ಮಾಡ್ಕೊಂಡಿದಾರೆ. ಅದ್ರಲ್ಲೂ ನಿನ್ಮೇಲ್ ತುಂಬಾ ರೇಗಾಡ್ತಿದ್ರು. ಇದನ್ನ ಇನ್ಫಾರ್ಮ್ ಮಾಡೋಣ ಅಂತ ನಿನ್ಗೆ ಕಾಲ್ ಮಾಡಿದ್ರೆ ನೀನ್ ಕಾಲೇ ಪಿಕ್ ಮಾಡ್ಲಿಲ್ಲ. ನೀನ್ ಬಂದಿದ್ ಕೂಡ್ಲೇ ಕ್ಯಾಬಿನ್ ಬರೋಕ್ ಹೇಳಿದಾರೆ. ಅದೇನು ಅಂತ ಕೇಳೋಗು.
ಬಾಲ ಲೀಲಾಳಿಗೆ ಬಲವಂತದಿ ಡ್ರಿಂಕ್ಸ್ ಕೊಡ್ಸೋ ಪ್ರಯತ್ನ ಪಡ್ತಾನೆ. ಆದ್ರೆ ಲೀಲಾ ಒಪ್ಪುವುದಿಲ್ಲ. ನಂತರ ಪದೇ ಪದೇ ಆಕೆಯನ್ನ ಮುಟ್ಟಿ ಮಾತಾಡ್ಸೋ ಪ್ರಯತ್ನ ಪಡ್ತಾನೆ. ಬಾಲನ ಅಸಭ್ಯ ವರ್ತನೆಯಿಂದ ಆಕೆಗೆ ಇರ್ಸು ಮುರ್ಸಾಗುತ್ತದೆ. ಹೇಗೆ ಬಾಲನಿಂದ ತಪ್ಪಿಸ್ಕೊಳ್ಬೇಕು ಅನ್ನೋ ಚಿಂತೆ ಬಿದ್ದಾಗ ಅಚಾನಕ್ಕಾಗಿ ಆಕೆಯ ಭೇಟಿ ತನ್ನ ಕಾಲೇಜ್ ಫ್ರೆಂಡ್ನೊಂದಿಗೆ ಆಗುತ್ತೆ. ಅವಳ ಹೆಸರು ಗೌತಮಿ. ಬದುಕ್ತು ಬಡಜೀವ ಅಂತ ಲೀಲಾ ಅಲ್ಲಿಂದ ಅವಳ ಜೊತೆ ಎಸ್ಕೇಪ್ ಆಗೋಕೆ ನೋಡ್ತಾಳೆ. ತಕ್ಷಣ ಲೀಲಾ ಗೌತಮಿ ಕರ್ಕೊಂಡು ರೆಸಾರ್ಟ್ ನಿಂದ ಹೊರ ಬರ್ತಾಳೆ. ಮತ್ತೊಂದು ಕಡೆ ಬಾಲನ ಪ್ಲಾನ್ ಎಲ್ಲ ಹಾಳಾಗೋಗುತ್ತೆ. ಗೌತಮಿ ಕೂಡ ಲೀಲಾ ತರ ದೊಡ್ಡ ಪರಿವಾರಕ್ಕೆ ಸೇರಿದವಳಾಗಿದ್ಲು. ಆದ್ರಿವತ್ತು ಶ್ರೀಲೀಲಾ ಬಡವರ ತರ ತನ್ನ ಜೀವನ ನಡೆಸ್ತಿದ್ಲು. ಅದೇ ಗೌತಮಿ ಐಷಾರಾಮಿ ಜೀವನ ನಡೆಸ್ತಿದ್ಲು. ಶ್ರೀಲೀಲಾ ಗೌತಮಿ ಇಲ್ಲಿಗ್ಯಾಕ್ ಬಂದ್ಲು? ಹಾಗೆ ಬೇಸರದಿ ನೋವಿನಲ್ಲಿ ತನ್ನ ಪೂರ್ತಿ ಕತೆ ಹೇಳ್ಕೊಂಡ್ಲು. ಆಗ ಗೌತಮಿ ಹೇಳಿದ್ಲು.
ತೋರ್ಸು ಆ ನಿನ್ ಬಿಕಾರಿ ಗಂಡನ್ ಫೋಟೋನ, ನೋಡೇ ಬಿಡ್ತೀನಂತದ್ ಏನಿದೆ ಅವನಲ್ಲಿ ಅಂತ. ನೀನ್ ನಿನ್ ಹೆತ್ತೋರ್ನೂ ಬಿಟ್ಟು ನಿನ್ ಇಡೀ ಜೀವ್ನಾನ್ ಹಾಳ್ ಮಾಡ್ಕೊಂಡಿದ್ಯಾ ಅಂದ್ರೆ ನೋಡ್ಲೇಬೇಕ ಅವನ್ನ.
ನಂತರ ಲೀಲಾ ಗೌತಮಿಗೆ ಅಮೋಘನ ಫೋಟೋ ತೋರಿಸಿದ್ಲು. ಆ ಫೋಟೋ ನೋಡ್ತಿದ್ದ ಹಾಗೆ ಗೌತಮಿ ಕಣ್ಗಳು ತನ್ನನ್ನ ತಾನೇ ನಂಬಲಾಗ್ಲಿಲ್ಲ.
ವಾಟ್? ಇವನಾ ನಿನ್ ಗಂಡ? ಹ್ಮ್, <laughs> ಸೀರಿಯಸ್ಲಿ? ಓಕೆ, ನೋಡು ಶ್ರೀಲೀಲಾ, ನೀನ್ ಹೆಂಗೂ ನಿನ್ ಗಂಡಂಗ್ ಡಿವೋರ್ಸ್ ಕೊಡ್ಬೇಕು ಅಂತಿದ್ದೆ.
Hmm
ಆಯ್ತು, ನಾನೇ ನಿಂಗ್ ನೂರ್ ಕೋಟಿ ಕೊಡ್ತೀನಿ.
ವಾಟ್?
ಎಸ್, ಕೇಳಿಸ್ಕೊ, ಬಟ್ ನೀನ್ ಈಗ್ಲೇ ನಿನ್ ಗಂಡಂಗ್ ಡಿವೋರ್ಸ್ ಕೊಟ್ಟು ನನ್ ಜೊತೆ ಮದ್ವೆ ಮಾಡಿಸ್ಕೊಡ್ಬೇಕು.
ಇದನ್ನ ಕೇಳ್ತಿದ್ದ ಹಾಗೆ ಶ್ರೀಲೀಲಾ, ಅಲ್ಲ ನೂರು ರೂಪಾಯಿ ಬೆಲೆ ಬಾಳ್ದೆ ಇರೋ ಅಮೋಘನ್ಗೆ ನೂರ್ ಕೋಟಿ ಕೊಡ್ತೀನಿ, ನಿನ್ ಗಂಡನ್ ಜೊತೆ ಮದುವೆ ಮಾಡಿಸು ಅಂತಿದ್ದಾಳಲ್ಲ, ಇವಳಿಗೆ ತಲೆಗೆಲೆ ಕೆಟ್ಟಿದ್ಯಾ ಅಂತ ಶಾಕ್ ಆದ್ಲು.
ಶ್ರೀಲೀಲಾಗೆ ಗೌತಮಿಯ ಮಾತಿನಿಂದ ಸಡನ್ ಆಗಿ ಆಶ್ಚರ್ಯ ಆದ್ರೂ ಅಮೋಘನ್ ಬಗ್ಗೆ ಇಂಚಿಂಚು ತಿಳಿದಿದ್ದ ಶ್ರೀಲೀಲಾ ಗೌತಮಿಯ ಮಾತನ್ನ ನೆಗ್ಲೆಕ್ಟ್ ಮಾಡಿದ್ಲು. ಅಷ್ಟೊಂದು ರಿಚ್ ಆಗಿದ್ದ ಗೌತಮಿ ಯಾಕೆ ಅಮೋಘನ್ ಜೊತೆ ಮದುವೆ ಆಗೋದಕ್ಕೆ ನೋಡಿದ್ಲು? ಶ್ರೀಲೀಲಾಗೆ ಗೊತ್ತಿಲ್ಲದೆ ಇರೋ ಅಮೋಘನ ಯಾವ ವಿಚಾರ ಗೌತಮಿಗೆ ಗೊತ್ತಿತ್ತು? ಹಾಗಿದ್ರೆ ಈ ಅಮೋಘನ ನಿಜವಾದ ಹಿನ್ನೆಲೆ ಏನಿರಬಹುದು? ಇಪ್ಪತ್ತೈದು ವರ್ಷದ ಅಮೋಘ್ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದೆ ಬೀದಿ ಬೀದಿ ಸುತ್ತುತ್ತಿದ್ದಾಗ ಅವನಿಗೆ ಶ್ರೀಲೀಲಾಳ ಪರಿಚಯ ಆಗುತ್ತೆ. ಇಬ್ಬರ ನಡುವೆ ಸ್ನೇಹ ಬೆಳೆದು ಅದು ಪ್ರೇಮವಾಗಲು ತುಂಬಾ ಸಮಯ ಹಿಡಿಯುವುದಿಲ್ಲ. ಆದರೆ ಲೀಲಾಳ ತಾಯಿಗೆ ತನ್ನ ಮಗಳು ಒಬ್ಬ ಬೀದಿ ಭಿಕಾರಿಯನ್ನ ಮದುವೆ ಆಗೋದು ಇಷ್ಟವಿರೋದಿಲ್ಲ. ಹಾಗಾಗಿ ಈ ಮದುವೆ ಬೇಡ ಅಂತ ಮಗಳಿಗೆ ಬುದ್ಧಿ ಹೇಳ್ತಾರೆ. ಎಷ್ಟು ಹೇಳಿದ್ರು ಲೀಲಾ ಕೇಳೋದಿಲ್ಲ. ಅಮೋಘನನ್ನೇ ಮದುವೆ ಆಗ್ತೀನಿ ಅಂತ ಹಠ ಮಾಡಿ ಅವನನ್ನೇ ಮದುವೆ ಆಗ್ತಾಳೆ. ಹಳೆಯದೆಲ್ಲವನ್ನ ನೆನಪು ಮಾಡಿಕೊಂಡು ಶ್ರೀಲೀಲಾ ಒಂದು ನಿರ್ಧಾರ ಮಾಡಿದ್ಲು. ಕೂಡಲೇ ಶ್ರೀಲೀಲಾ ಅಮ್ಮನ ಜೊತೆ ಮಾತನಾಡಿ ಅಮ್ಮನ ಮನೆಗೆ ಶಿಫ್ಟ್ ಆಗ್ತಾಳೆ. ಮದುವೆ ಆದ್ಮೇಲೆ ಲೀಲಾ ತನ್ನ ಕಂಪ್ನಿಯಲ್ಲಿ ಅಮೋಘನಿಗೆ ಒಂದೊಳ್ಳೆ ಕೆಲಸ ಕೊಡಿಸ್ತಾಳೆ. ಆದ್ರೆ ಅವನು ಆ ಕೆಲಸ ಮಾಡಲು ಒಪ್ಪಲ್ಲ. ಬದಲಿಗೆ ಏನು ಕೆಲಸ ಮಾಡದೆ ಮನೆಯಲ್ಲೇ ಇರ್ತಾನೆ. ಇದರಿಂದ ಲೀಲಾ ಮತ್ತು ಅವಳ ತಾಯಿ ಸರೋಜಾಗೆ ತುಂಬಾ ಸಿಟ್ಟು ಬರುತ್ತೆ. ದಿನ ಕಳೆದಂತೆ ಲೀಲಾಗೆ ಅಮೋಘನ ಮೇಲೆ ಒಂಥರ ಅನುಮಾನ ಶುರುವಾಗುತ್ತೆ. ಅವನು ಇದ್ದಕ್ಕಿದ್ದಂತೆ ಎಲ್ಲೋ ಹೋಗೋದು, ಲ್ಯಾಪ್ಟಾಪ್ ಅಲ್ಲಿ ಯಾರಿಗೋ ಮೇಲ್ಗಳನ್ನ ಮಾಡೋದು, ಇವೆಲ್ಲ ಲೀಲಾ ಗಮನಿಸ್ತಾಳೆ. ಎಷ್ಟ್ ಕೇಳಿದ್ರು ಅಮೋಘ ಅದ್ರ ಬಗ್ಗೆ ಬಾಯಿ ಬಿಡೋದಿಲ್ಲ. ಮದುವೆಯಾದ ಆರು ತಿಂಗಳ ಒಳಗೆ ಲೀಲಾಗೆ ತಾನು ಅಮೋಘನನ್ನ ಮದುವೆ ಆಗ್ಬಾರ್ದಿತ್ತು ಅಂತ ಅನಿಸಲು ಶುರುವಾಗುತ್ತೆ. ಅವಳು ತನ್ನ ತಾಯಿ ಜೊತೆ ಸೇರಿ ಯಾವಾಗ್ಲೂ ಅವನನ್ನ ಹೀಯಾಳ್ಸೋದು, ಮನೆ ಕೆಲ್ಸಗಳನ್ನ ಮಾಡಿಸೋದು, ಹೀಗೆ ಎಲ್ಲಾ ತರದ ಅವಮಾನಗಳನ್ನ ಮಾಡಿಸ್ತಾಳೆ. ಇಷ್ಟಾದ್ರೂ ಅಮೋಘ್ ಬುದ್ಧಿ ಕಲಿಯೋದಿಲ್ಲ. ಒಂದು ದಿನ ಮಧ್ಯಾಹ್ನ ಅಮೋಘ್ ಮನೆಯಲ್ಲಿ ಸೋಫಾ ಮೇಲೆ ಕೂತಿದ್ದಾಗ ಸರೋಜಾ
ಲೇ ವಿಕ್ನಾಸಿ, ಏನೋ ಮಹಾರಾಜನ್ ತರ ಸೋಫಾ ಮೇಲೆ ಕೂತ್ಕೊಂಡಿದ್ಯಾ?
ಹಾಂ,
ಹೋಗ್ ಬಾತ್ರೂಮ್ ತೊಳಿಯೋಗ್. ನಾಚಿಕೆ ಆಗ್ಬೇಕು ನಿನ್ ಗಂಡ್ ಜನ್ಮಕ್ಕೆ. ಒಂದ್ ನಯ ಪೈಸಾ ದುಡಿಯೋ ಯೋಗ್ಯತೆ ಇಲ್ಲ. ಈ ಕೆಲ್ಸನಾದ್ರೂ ನೆಟ್ಟಗ್ ಮಾಡೋ.
ಅಂತ ಹೀಯಾಳಿಸ್ತಾರೆ. ಅವರ ಮಾತಿಗೆ ಅಮೋಘ್ ತಲೆ ಕೆಡಿಸ್ಕೊಳ್ದೆ ಬಾತ್ರೂಮ್ ತೊಳೆಯುವಾಗ ಅಮೋಘನ್ಗೆ ಯಾರೋ ಕಾಲ್ ಮಾಡಿ,
ಹಲೋ
ಅಮೋಘ್ ಸರ್, ಎಲ್ಲ ರೆಡಿ ಇದೆ. ನಾನು ಗೇಟ್ ಹೊರಗಡೆ ನಿಂತಿದ್ದೀನಿ, ಬೇಗ ಬಂದು ಇಸ್ಕೊಳ್ಳಿ ಸರ್.
ಹಾಂ ಬಂದೆ.
ಬಾತ್ರೂಮ್ ತೊಳೆಯುತ್ತಿದ್ದ ಆ ಅಮೋಘ್ ಆ ಕೆಲಸವನ್ನ ಬಿಟ್ಟು ಮನೆಯ ಹೊರಗೆ ಬರ್ತಾನೆ. ಆಗ ಒಬ್ಬ ವ್ಯಕ್ತಿ ಬಂದು ಒಂದು ಬಾಕ್ಸ್ ಅನ್ನ ಅಮೋಘನ್ ಕೊಡ್ತಾನೆ
ಇನ್ಮೇಲೆ ಇಲ್ಲಿ ಬರಕ್ಕೆ ಹೋಗ್ಬೇಡ, ಮೊದಲೇ ನನ್ನ ಮೇಲೆ ಅನುಮಾನ ಬಂದಿದೆ, ಹೊರಡಿ ಇಲ್ಲಿಂದ
ಅಂತ ಹೇಳಿ ಆ ವ್ಯಕ್ತಿಯನ್ನ ಕಳಿಸಿ ಮನೆಯೊಳಗ್ ಬಂದಾಗ ಅಲ್ಲೇ ಇದ್ದ ಲೀಲಾ
ಯಾರೋ ಅದು? ಏನೋ ಕದ್ದು ಮುಚ್ಚಿ ಮಾಡ್ತಾ ಇದ್ಯಾ ಅಂತ ನಂಗ್ ಗೊತ್ತು. ಸದ್ಯದಲ್ಲೇ ಪತ್ತೆ ಹಚ್ತೀನಿ.
ಅಂತ ಹೇಳ್ತಾಳೆ. ಅಮೋಘ್ ಏನು ಮಾತಾಡದೆ ರೂಮಿಗೆ ಬಂದ
ಅಬ್ಬಾ, ಸದ್ಯ ಬಾಕ್ಸಲ್ಲಿ ಏನಿದೆ ಅಂತ ತೋರಿಸು ಅಂತ ಹೇಳಿಲ್ವಲ್ಲ.
ಅಂತ ಮನ್ಸಲ್ಲೇ ಹೇಳ್ಕೊಂಡು ಸಮಾಧಾನ ಪಡ್ಕೋತಾನೆ. ಇಡೀ ಕರ್ನಾಟಕದ ಮಂದಿ ದುಡ್ಡು ಕೊಟ್ಟು ಕೇಳ್ತಿರೋ ಈ ಕಥೆ ನಿಮ್ಗೆ ಫ್ರೀಯಾಗಿ ಸಿಗ್ತಿದೆ. ಹಾಗಾದ್ರೆ ತಡ ಯಾಕೆ? ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ Arasu.